ಒಂದು ಸಿನಿಮಾ ಅಟ್ ಎ ಟೈಮ್ ಮಾಡ್ತಾಯಿದ್ದೆ ನಾನು. ಅವಾಗೇನಾಗೋದು, ಎಲ್ಲೋ ಅವ್ರು ಕೊಡೋ ಗ್ಯಾಪ್ಸು ಅದು ಇದು ಜಾಸ್ತಿ ಆಗೋಯ್ತು. ಇಲ್ಲ ಎಲ್ಲೋ ಒಂದು ಕಡೆ ನನಗೆ ಅನಿಸಿದ್ದು, ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ದೀವಿ ಅಂದ ತಕ್ಷಣ ಎಲ್ಲೋ ಗ್ರಾಂಟೆಡಾಗಿ ತೊಗೊತಾ ಇದ್ದಾರೆ ನಮ್ಮನ್ನು. ಓ ಹೀರೋ ಬಿಡಿ ಕೈಯಲ್ಲೇ ಇರ್ತಾರೆ, ಪರವಾಗಿಲ್ಲ ಸರ್ ನೀವು ಅಂತಂದ್ಬಿಟ್ಟು. ಸೊ ಏನಾಗ್ಬಿಟ್ಟಿದೆ, ಅಕ್ಕಪಕ್ಕದವ್ರ ಡೇಟ್ಸಿಗೆ ಸಿಗೋವಂಥ ಒಂದು ಬೆಲೆ ನಮಗೆ ಸಿಗೋಲ್ಲ ಕೆಲವು ಟೈಮ್. ಸರ್ ಅವರು ಬಿಡಿ ಸರ್ ಒಳ್ಳೆ ಹಾರ್ಡ್ ವರ್ಕಿಂಗ್ ಅಂತ ಹೇಳೋದು ಹೇಳ್ತಾರೆ, ಬಟ್ ಎಲ್ಲಿದ್ದಾರೆ, ಮನೇಲಿದ್ದಾರೆ ಬಿಡಿ ಬರ್ತಾರೆ ಅಂತಾರೆ. So I decided actually Ranna picture ಮುಗಿದ್ಮೇಲೆ I don't want to do one film at a time, I will do two films at a time.
ವರ್ಷಕ್ಕೆ
ಇದು ನನ್ನ ಪ್ರಿನ್ಸಿಪಲ್ಸಿಂದ ಹೊರಗಡೆ ಬಂದಿದ್ದಿರ್ಬೋದು, ನನ್ನ ಎಥಿಕ್ಸಿಂದ ಹೊರಗಡೆ ಬಂದಿರ್ಬೋದು, ಬಟ್ ಎಲ್ಲೋ ಒಂದು ಕಡೆ ನನಗೆ ಅನಿಸಿದ್ದು ನನ್ನ ಸಿನಿಮಾ ನೋಡಬೇಕು ಅಂತ ಯಾರ್ಯಾರು ಆಸೆ ಪಡ್ತಾ ಇದ್ರು ಎಲ್ಲೋ ಗೊತ್ತೋ ಗೊತ್ತಿಲ್ಲದೆ ನಾನು ಅವ್ರಿಗೆ ಮೋಸ ಮಾಡ್ತಾ ಇದ್ದೀನಿ ನಾನು ಅಂತ ಅನ್ನಿಸ್ತದೆ ನನಗೆ. ಎಲ್ಲೋ ಕೆಲವರು ಬೈದಿದ್ದು ಉಂಟು ನನಗೆ, ಸರ್ ನೀವು ಒಂದು ಕೆಲಸ ಮಾಡಿ ಸರ್, ನೀವು ಸಿನಿಮಾ ಮಾಡಬೇಡಿ, ಎರಡು ತಿಂಗಳು ಸಿ ಸಿ ಎಲ್ ಆಡಿ, ಒಂದು ತಿಂಗಳು ಕೆ ಪಿ ಎಲ್ ಆಡಿ, ಆಮೇಲೆ ಇನ್ನೊಂದು ಮೂರು ತಿಂಗಳು ಬಿಗ್ ಬಾಸ್ಗೆ ಹೋಗ್ಬಿಟ್ಟು ಕೊನೆಯಲ್ಲಿ ಒಂದು ಎರಡು ತಿಂಗಳು ಉಳಿಯುತ್ತೆ ಸರ್, ಅದ್ರಲ್ಲಿ ಒಂದು ವಾರ ಒಂದು ತಿಂಗಳು ನೀವು ಸುಸ್ತಾಗಿರ್ತೀರ, ವೆಕೇಷನ್ಗೆ ಒಂದು ಒಂದು ಸಿನಿಮಾ ಒಂದು ತಿಂಗಳು ಒಂದು ಸಿನಿಮಾ ಮಾಡಿ ಸರ್ ಸಾಕು ಅಂತ ಯಾರೋ ಒಬ್ಬ ಹಂಗೆ ಬರ್ದಿದ್ದ. ಎಷ್ಟು ಫ್ರಸ್ಟ್ರೇಟಾಗಿ ಬರ್ದಿರ್ಬೇಕು ಅದು ನನಗೆ ಗೊತ್ತಿಲ್ಲ. ಸೊ I said ಇಲ್ಲ ಬೇಡ, ನಾನು ಅದೇ ಮೊನ್ನೆ ಕೂತ್ಕೊಂಡು ನಾವು ಡಿಸೈಡ್ ಮಾಡ್ತಿಲ್ಲ ಜನ ಎರಡೆರಡು ಸಿನಿಮಾ ಮಾಡೋಣ ಒಟ್ಟೊಟ್ಟಿಗೆ. ಅವಾಗ ಅಟ್ಲೀಸ್ಟ್ ಒಂದು ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಡೇಸ್ ಗ್ಯಾಪಲ್ಲಿ ಎರಡು ಸಿನಿಮಾ ಬರಲಿ, ಇಲ್ಲಾಂದ್ರೆ ಆಗಲ್ಲ, ಈ ಥರ ಹೋದರೆ ಆಗಲ್ಲ. ಯಾಕಂದರೆ ನಾವು ಫ್ರೀ ಕೂತ್ಕೊಂಡಾಗಲೂ ನನಗೆಲ್ಲೋ ಅನಿಸಿದ್ದು ನಾವು ಮಾಡಿದ್ದೀನಿ, ತುಂಬ ಮಾಡಿದ್ದೀನಿ ಎಲ್ಲರಿಗೂ, ಎಲ್ಲೋ ಗ್ರ್ಯಾಂಟೆಡಾಗಿ ತೊಗೊತಾ ಇದ್ದಾರೆ ಅನ್ನೋ ಒಂದು ಮನೋಭಾವ ನನಗೀಗ ಬರ್ತಾ ಇದೆ.
ಓಕೆ.
ಬಹುಶಃ ಕೈಗೆ ಸಿಗದೇ ಇರೋದು ವಸ್ತುವಿಗೆ ಬೆಲೆ ಜಾಸ್ತಿ ಅಂತತ್ತೇನೋ ನನಗೆ ಗೊತ್ತಿಲ್ಲ. ಎಲ್ಲೋ ನನ್ನ definition of few things are changing ನಾವು, ಒಳ್ಳೇದಕ್ಕೋ ಕೆಟ್ಟದಕ್ಕೋ ನನಗೆ ಗೊತ್ತಿಲ್ಲ, ಬಟ್ ಎಲ್ಲೋ ಅನಿಸ್ತು ನನಗೆ ಏನೋ ಕೈಯಲ್ಲಿದ್ದೀವಿ ಅಂದ ತಕ್ಷಣವೇ ತುಂಬ ವೇಸ್ಟ್ ಆಗ್ತಾಯಿದೆಯಾ ಗೊತ್ತಾಗ್ತಾಯಿಲ್ಲ ನನಗೆ.
ಹಾಗೆ ಇನ್ನು ಮುಂದೆ ಫಾಸ್ಟ್ ಮೂವ್ ಇರುತ್ತೆ ಸ್ವಲ್ಪ ಅಲ್ವಾ ಸರ್ ಈಗಿನ ಕಂಪೇರ್?
ಪ್ರಯತ್ನ ಪಡಬೇಕು ಇವ್ರೆ. ಏನಾಗುತ್ತೆ ಸಿ, ನಾನು ಏನು ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಅಲ್ಲ,
ಹೌದು.
ಏನೋ ನನಗೆ ಇನ್ನೂ ಒಂದು ಹದಿನೈದು ಇಪ್ಪತ್ತು ವರ್ಷ ನನಗೇನೋ ಭಾಳ ಸೊಗಸಾಗಿ ನನ್ನ ಕರಿಯರ್ ಇದೆ ನನಗೆ. Okay, so even I have to do movies fast, and ಹಂಗೆ doesn't mean that I mean hurry, ಏನೋ ಡೆಸ್ಪರೇಟಾಗಿ ಮಾಡ್ತಾಯಿಲ್ಲ ನಾನು. ನಾನೇನು ಹೇಳ್ತಾ ಇರೋದು, ಅಟ್ಲೀಸ್ಟ್ ಮಾಡೋ ಒಪ್ಕೊಂಡಿರೋ ಸಿನಿಮಾಗಳನ್ನ ಒಟ್ಟೊಟ್ಟಿಗೆ ಬೇಗ ಬೇಗ ಸ್ಟಾರ್ಟ್ ಮಾಡಿಸಿ ಸೈಮಲ್ಟೇನಿಯಸ್ ಆಗಿ ಹೋಗಲಿ. ಇವರಿಗೊಂದು ಇಪ್ಪತ್ತು ದಿನ ಅಂದರೆ ಅವ್ರಿಗೊಂದು ಆ ಥರ. I mean I'm just giving you small rough vague idea. ಇದನ್ನು ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ, ನಿಮ್ಮ ಹತ್ರ ಹೇಳಿ ಹಂಚ್ಕೊಳ್ಳೋ ನೆಸೆಸಿಟಿನೂ ಇಲ್ಲ ನಾನು, but I just thought I should let you know, that's it.
Thank you sir, thank you.